ಓಂ ಸಪ್ತತುರಂಗಾಯ ವಿದ್ಮಹೇ ಸಹಸ್ರಕಿರಣಾಯ ಧೀಮಹಿ ತನ್ನೋ ರವಿಃ ಪ್ರಚೋದಯಾತ್. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಇವತ್ತು ನಾವು ಜಗತ್ತಿನಲ್ಲಿ ಬದುಕಬೇಕು ಅಂತ ಹೇಳಿದ್ರೆ ನಮಗೆ ಬೆಳಕು ಅಂತಕ್ಕಂಥದ್ದು ಬಹಳ ಮುಖ್ಯವಾಗುತ್ತೆ. ಹಾಗೆ ಶಾಖ ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯವಾದದ್ದು. ಈ ಗಾಳಿ, ಬೆಳಕು, ನೀರು ಇವೆಲ್ಲವೂ ಕೂಡ ಬಹಳ ಮುಖ್ಯವಾದದ್ದು. ಒಬ್ಬ ಮನುಷ್ಯ ಅಥವಾ ಮನುಷ್ಯನನ್ನು ಹೊರತುಪಡಿಸಿ ಮಿಕ್ಕೆಲ್ಲ ಜೀವರಾಶಿಗಳು ಕೂಡ ಭೂಮಿಯ ಮೇಲೆ ಬದುಕಬೇಕು ಅಂತ ಹೇಳಿದ್ರೆ ಇವೆಲ್ಲವೂ ಕೂಡ ಅಗತ್ಯವಾಗಿರ್ತಕ್ಕಂಥದ್ದು. ಅದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಈ ಬೆಳಕು. ಈ ಬೆಳಕು ಇಲ್ಲ ಅಂತ ಹೇಳಿದ್ರೆ ನಾವು ಕತ್ತಲಲ್ಲೇ ಇರಬೇಕಾಗತ್ತೆ. ಹಾಗೆ ಈ ಸೂರ್ಯನ ಶಾಖ ಅಂತಕ್ಕಂಥದ್ದು, ಈ ಸೂರ್ಯನ ಶಾಖ ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯವಾದದ್ದು. ಯಾಕೆ ಅಂದರೆ ಒಂದು ದಿನ ನಮಗೆ ಸೂರ್ಯನ ಶಾಖ ಇಲ್ಲ ಅಂತ ಹೇಳಿದ್ರೆ ನಾವು ಯಾವ ರೀತಿ ಫೀಲ್ ಮಾಡ್ತೀವಿ ಅಂತಕ್ಕಂಥದ್ದು ನಮ್ಮ ಎಲ್ಲರಿಗೂ ಕೂಡ ಅನುಭವಕ್ಕೆ ಬಂದಿದೆ. ಕೆಲವೊಂದು ಸಮಯಗಳಲ್ಲಿ ಈ ಸೈಕ್ಲೋನ್ ಈ ಥರ ಎಲ್ಲ ಇಟ್ಕೊಂಡಾಗ ನಮಗೆ ಸೂರ್ಯನ ಕಿರಣಗಳನ್ನು ನೋಡಲಿಕ್ಕೆ ಸಿಗೋದಿಲ್ಲ. ಆ ಒಂದು ಸಮಯದಲ್ಲಿ ನಾವು ಬೇರೆ ರೀತಿಯಾದಂತಹ ಫೀಲನ್ನು ಅನುಭವಿಸ್ತೀವಿ. ಹಾಗಾಗಿ ಸೂರ್ಯನ ಬೆಳಕು ಮತ್ತು ಶಾಖ ಇದೆರಡವೂ ಕೂಡ ಬಹಳ ಮುಖ್ಯವಾದದ್ದು. ಒಬ್ಬ ಮನುಷ್ಯ ಮತ್ತು ಮನುಷ್ಯನನ್ನು ಹೊರತುಪಡಿಸಿ ಮಿಕ್ಕೆಲ್ಲ ಜೀವರಾಶಿಗಳು ಈ ಭೂಮಿಯ ಮೇಲೆ ಬದುಕಬೇಕು ಅಂತ ಹೇಳಿದ್ರೆ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದರೆ ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿ. ಇವತ್ತು ನಾವು ನಮ್ಮ ಸೌರಮಂಡಲದಲ್ಲಿ ಹಾಗೆ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಜಗ್ರಹ ಅಂತ ಹೇಳಿ ಕರೆಯಲ್ಪಡ್ತಕ್ಕಂತಹ ಸೂರ್ಯಗ್ರಹದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ನೀಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಆದಷ್ಟು ಬೇಗ ಇನ್ನೇನು ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸನ್ನು ರೀಚ್ ಆಗ್ತಾ ಇದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಕೂಡ ಬೇಕು. ಇನ್ನು ಯಾರೆಲ್ಲ ನಿಮ್ಮ ಸ್ನೇಹಿತರೆಲ್ಲ ಯಾರು ಮಾಡಿಲ್ಲ ಅವ್ರಿಗೆ ಹೇಳಿ ನಿಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಾಗೆ ನಾವು ವೈಜ್ಞಾನಿಕವಾಗಿ ಸೌರಮಂಡಲವನ್ನು ತೆಗೆದುಕೊಂಡಾಗ ಅತ್ಯಂತ ಪ್ರಮುಖವಾದಂತಹ ಗ್ರಹ ಬಂದು ಸೂರ್ಯ. ಈ ಸೂರ್ಯನನ್ನು ಬೇಸಾಗಿ ಇಟ್ಕೊಂಡೇ ಉಳಿದೆಲ್ಲ ಗ್ರಹಗಳು ಏನು ಒಂಬತ್ತು ಗ್ರಹಗಳು ನಾವು ಕರಿತೀವಿ ಜ್ಯೋ ಜ್ಯೋತಿಷ್ಯ ಶಾಸ್ತ್ರದಲ್ಲಿ, ಈ ಒಂಬತ್ತು ಗ್ರಹಗಳು ಕೂಡ ಈ ಸೂರ್ಯಗ್ರಹವನ್ನು ಬೇಸಾಗಿಟ್ಕೊಂಡು ಆ ಸೂರ್ಯಗ್ರಹದ ಸುತ್ತಲೂ ಸುತ್ತುತ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ.
ಈ ಸೂರ್ಯಗ್ರಹ ಹೇಗೆ ಹುಟ್ಟಿ ಬಂದದ್ದು, ಅದರ ಹಿಂದಿನ ಪೌರಾಣಿಕ ಕಥೆ ಏನು, ಈ ಸೂರ್ಯಗ್ರಹ ಏನೆಲ್ಲ ನಮ್ಮ ಜಾತಕದ ಮೇಲೆ ಪ್ರಭಾವವನ್ನು ಬೀರುತ್ತೆ ಅನ್ನೋದನ್ನು ನಾವು ನೋಡೋದಾದರೆ, ಈ ಸೂರ್ಯಗ್ರಹ ಅಂತಕ್ಕಂಥದ್ದು ಕಶ್ಯಪ ಋಷಿ ಹಾಗೆ ಅದಿತಿಯ ಮಗನಾಗಿ ಜನಿಸಿರ್ತಕ್ಕಂಥದ್ದು ಈ ಸೂರ್ಯದೇವ. ಅದಕ್ಕೆ ಸೂರ್ಯದೇವನನ್ನು ಆದಿತ್ಯ ಅಂತ ಕೂಡ ನಾವು ಕರಿತೀವಿ, ಸೂರ್ಯ ಅಂತ ಕೂಡ ನಾವು ಕರಿತೀವಿ. ಹಾಗೆ ಈ ಪ್ರಪಂಚ ಉದಯ ಆದಾಗ ನಮಗೆ ಕೇಳಿದಂತಹ ಒಂದು ಶಬ್ದ ಓಂ ಅಂತಕ್ಕಂಥದ್ದು. ಈ ಓಂ ಅಂತಕ್ಕಂಥ ಶಬ್ದದಿಂದ ಉದಯವಾಗಿದ್ದು ಈ ಸೂರ್ಯದೇವ ಅಂತ ಹೇಳಿ ಮಾರ್ಕಂಡೇಯ ಪುರಾಣದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡಬಹುದು. ಹಾಗೆ ನಮ್ಮ ಗಾಯತ್ರಿ ಮಂತ್ರ ಕೂಡ ಏನಿದೆ, ಆ ಗಾಯತ್ರಿ ಮಂತ್ರವೂ ಕೂಡ ಈ ಸೂರ್ಯದೇವನನ್ನು ಹೊಗಳಿ ಬರೆದಿರ್ತಕ್ಕಂಥದ್ದು. ಎಲ್ಲವನ್ನೂ ನೋಡಿದಾಗ ನಮಗೆ ಸೂರ್ಯ ಅಂತಕ್ಕಂಥದ್ದು ಎಷ್ಟು ಪ್ರಮುಖವಾದದ್ದು ಅಂತಕ್ಕಂಥದ್ದು ನಮಗೆ ತಿಳಿಯುತ್ತೆ. ಈಗ ಆಲ್ರೆಡಿ ನಾನು ತಿಳಿಸ್ಕೊಟ್ಟ ಹಾಗೆ ಸಕಲ ಜೀವರಾಶಿಗಳು ಮನುಷ್ಯನನ್ನು ಇನ್ಕ್ಲೂಡ್ ಮಾಡಿದ ಹಾಗೆ ಜೀವವಂತವಾಗಿ ನಾವು ಬದುಕಬೇಕಂತ ಹೇಳಿದ್ರೆ ಸೂರ್ಯನ ಶಾಖ ಬೇಕೇ ಬೇಕಾಗುತ್ತೆ, ಹಾಗೆ ಸೂರ್ಯನ ಬೆಳಕು ಬೇಕಾಗುತ್ತೆ. ಈ ಸೂರ್ಯಗ್ರಹ ಏನಿದೆ ತನ್ನ ಕೆಲಸವನ್ನು ಚಾಚೂ ತಪ್ಪದ ಹಾಗೆ ಪ್ರತಿನಿತ್ಯ ನಿರ್ವಹಿಸ್ತಕ್ಕಂಥದ್ದು ಈ ಸೂರ್ಯಗ್ರಹದ ಕೆಲಸ. ಒಂದು ದಿನ ಏನಾದರೂ ನಮಗೆ ಸೂರ್ಯ ಬಂದಿಲ್ಲ ಅಂತ ಹೇಳಿದ್ರೆ ನಾವು ಒಂದು ಎಲ್ಲೋ ಹಿಮಾಲಯ ಪರ್ವತದಲ್ಲಿ ಇದ್ದ ಹಾಗೆ ಫೀಲ್ ಆಗುತ್ತೆ. ಹಾಗೆ ನಾವು ಬೆಂಗಳೂರಲ್ಲಿ ನೋಡ್ಬೋದು, ಒಂದು ವಾರ ಸೂರ್ಯ ಬಂದಿಲ್ಲ ಅಂತ ಹೇಳಿದ್ರೆ ಹೊರಗಡೆ ಎಲ್ಲ ಸೂರ್ಯ ಬಂದಿದ ತಕ್ಷಣವೇ ಹೊರಗಡೆ ಎಲ್ಲ ಬಟ್ಟೆನ ಒಣಗಾಕ್ತಕ್ಕಂಥದ್ದನ್ನು ನಾವು ಸುಮಾರು ಸಲ ಬೆಂಗಳೂರಿನಲ್ಲಿ ನೋಡಿದ್ದೇವೆ. ಸೊ ಹಾಗಾಗಿ ಸೂರ್ಯ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ಹಾಗೆ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ಈ ಸೂರ್ಯ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ಈ ಸೂರ್ಯಗ್ರಹ ಲಿಂಗಗಳಲ್ಲಿ ಗಂಡು ಅಂತ ಹೇಳಿ ನಾವು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕರಿತೀವಿ. ಹಾಗೆ ಈ ಸೂರ್ಯನಿಗೂ ಮತ್ತು ನಮ್ಮ ಭೂಮಿಗೂ ಇರ್ತಕ್ಕಂತಹ ಡಿಸ್ಟೆನ್ಸನ್ನು ನಾವು ನೋಡೋದಾದರೆ ಸರಿಸುಮಾರು ನೂರ ಐವತ್ತು ಮಿಲಿಯನ್ ಕಿಲೋಮೀಟರಷ್ಟು ಈ ದೂರ ಇರ್ತಕ್ಕಂಥದ್ದು ನಮ್ಮ ಭೂಮಿಯಿಂದ ಸೂರ್ಯನಿಗೆ. ಹಾಗೆ ಈ ಸೂರ್ಯನ ಮೇಲೆ ಅತಿ ಹೆಚ್ಚಿನ ಆವಿಷ್ಕಾರಗಳನ್ನು ಮಾಡಬೇಕು, ಅಲ್ಲಿ ಏನಿದೆ ಕಂಡುಹಿಡಬೇಕು ಅಂತೇಳಿ ನಮ್ಮ ಆಲ್ರೆಡಿ ವಿಜ್ಞಾನಿಗಳು ಆದಿತ್ಯ ಅಂತಕ್ಕಂತಹ ಒಂದು ಪ್ರಯಾಣವನ್ನು ಬೆಳೆಸಿರ್ತಕ್ಕಂಥದ್ದು ಸೂರ್ಯ ಸೂರ್ಯಮಂಡಲಕ್ಕೆ ಅಂತಕ್ಕಂಥದ್ದನ್ನ ನಾವು ನೋಡಬಹುದು. ಅದರಲ್ಲಿ ಅವರಿಗೆ ಯಶಸ್ಸು ಸಿಗಲಿ ಅಂತ ಹಾರೈಸ್ತಾ ಸೂರ್ಯಗ್ರಹ ಹೇಗೆ ಉದಯ ಆಯಿತು ಅಂತಕ್ಕಂಥದ್ದನ್ನು ನೋಡಿದ್ವು ನಾವು. ಈ ಸೂರ್ಯಗ್ರಹ ನಮ್ಮ ಜಾತಕಕ್ಕೆ ಯಾವ ರೀತಿ ಪ್ರಭಾವವನ್ನು ಬೀರುತ್ತೆ ಅಂತ ನಾವು ನೋಡೋದಾದರೆ, ಸೂರ್ಯ ಅಂತಕ್ಕಂಥದ್ದು ರಾಜಗ್ರಹ ಅಂತ ನಾನು ಆಲ್ರೆಡಿ ತಿಳಿಸಿದೆ. ಹಾಗೆ ಸರ್ಕಾರದ ಉದ್ಯೋಗಗಳಿಗೂ ಕೂಡ ಈ ಸೂರ್ಯಗ್ರಹವೇ ಕಾರಕ. ಯಾರ್ಯಾರು ಸರ್ಕಾರದ ಉದ್ಯೋಗಗಳಲ್ಲಿ ಉನ್ನತ ಮಟ್ಟದ ಪದವಿಯನ್ನು ಪಡೆದಿರ್ತಾರೆ. ಅವರೆಲ್ಲರಿಗೂ ಕೂಡ ಈ ಸೂರ್ಯಗ್ರಹ ಅಂತಕ್ಕಂಥದ್ದು ಬಹಳ ಬಲಿಷ್ಠವಾಗಿರುತ್ತೆ ಅವರ ಜಾತಕದಲ್ಲಿ. ಅಂದರೆ ಜಾತಕದಲ್ಲಿ ಸಿಂಹರಾಶಿ ಅಂತಕ್ಕಂಥದ್ದು ಸೂರ್ಯದೇವನ ಸ್ವಕ್ಷೇತ್ರವಾಗುತ್ತೆ. ಹಾಗೆ ಮೇಷರಾಶಿ ಸೂರ್ಯಗ್ರಹದ ಉಚ್ಚ ಸ್ಥಾನವಾಗುತ್ತೆ. ಈ ಎರಡೂ ಸ್ಥಾನಗಳಲ್ಲಿ ಎಲ್ಲಾದರೂ ಒಂದು ಕಡೆ ಸೂರ್ಯಗ್ರಹ ಇದ್ದು ಆ ಒಂದು ಜಾತಕದ ವಿಶ್ಲೇಷಣೆ ಬೇರೆ ಬರುತ್ತೆ. ಈ ಸ್ವಕ್ಷೇತ್ರ ಅಥವಾ ಉಚ್ಚ ಸ್ಥಾನದಲ್ಲಿ ಸೂರ್ಯಗ್ರಹನಿದ್ದಾಗ ಈ ಸರ್ಕಾರದ ಉದ್ಯೋಗಗಳಿಗೆ ಅಥವಾ ಅಟ್ಲೀಸ್ಟ್ ಸರ್ಕಾರದ ಅನ್ನವನ್ನು ತಿನ್ನಲಿಕ್ಕೆ ಸಹಾಯವನ್ನು ಮಾಡ್ತಕ್ಕಂಥದ್ದು ಈ ಸೂರ್ಯಗ್ರಹ. ಅದಕ್ಕೆ ಒಂದು ಎಕ್ಸಾಂಪಲನ್ನು ಕೊಡಬೇಕಂತ ಹೇಳಿದ್ರೆ ನಾವು ಮಹಾಭಾರತವನ್ನು ತೆಗೆದುಕೊಳ್ಬೋದು. ಮಹಾಭಾರತದ ಕರ್ಣನ ಕತೆ ಎಲ್ಲರಿಗೂ ಗೊತ್ತೇ ಇದೆ. ಈ ಒಂದು ಸೂರ್ಯನ ಅಂಶನಿಂದ ಹುಟ್ಟಿರ್ತಕ್ಕಂಥ ಕರ್ಣನನ್ನು ಕುಂತಿ ಮದುವೆ ಇಲ್ಲದೆ ಒಂದು ಮಗು ಇದೆ ಅಂತ ಹೇಳಿ ಆ ಮಗುವನ್ನು ನದಿಯಲ್ಲಿ ತೇಲಿ ಬಿಟ್ಬಿಡ್ತಾಳೆ. ಹಾಗೆ ಆ ಒಂದು ಮಗು ಒಬ್ಬ ಸಾರಥಿಯ ಕೈಯಲ್ಲಿ ಸಿಗುತ್ತೆ. ಆ ಸಾರಥಿ ಆ ಮಗುವನ್ನು ತೆಗೆದುಕೊಂಡು ಹೋಗಿ ಮ ತನ್ನ ಮನೆಯಲ್ಲಿ ಸಾಕ್ತಾನೆ. ಹಾಗೆ ಇತ್ತ ಪಾಂಡವರು ತಮ್ಮ ಶಸ್ತ್ರಾಭ್ಯಾಸವನ್ನೆಲ್ಲ, ರಾಜಕುಮಾರರೆಲ್ಲ ಶಸ್ತ್ರಾಭ್ಯಾಸವನ್ನು ಪಾಂಡವರು ಕೌರವರು ಎಲ್ಲ ನಡೆಸ್ತಾ ಇರ್ತಾರೆ ಗುರುಕುಲಗಳಲ್ಲಿ. ಒಂದು ದಿನ ದ್ರೋಣಾಚಾರ್ಯರು ತಮ್ಮ ಶಸ್ತ್ರಾಭ್ಯಾಸಗಳ ಶಕ್ತಿ ಪ್ರದರ್ಶನವನ್ನು ಏರ್ಪಡಿಸಿರ್ತಾರೆ. ಅಲ್ಲಿ ಅರ್ಜುನನನ್ನು ಯಾರೂ ಕೂಡ ಬಿಲ್ಲು ವಿದ್ಯೆಯಲ್ಲಿ ಮೀರಿಸಲಿಕ್ಕೆ ಸಾಧ್ಯ ಆಗಿರೋದಿಲ್ಲ. ಆ ಒಂದು ಸಮಯದಲ್ಲಿ ದ್ರೋಣಾಚಾರ್ಯರು ಅರ್ಜುನನಷ್ಟು ಬಲಶಾಲಿ ಯಾರೂ ಇಲ್ಲ ಈ ಒಂದು ಬಿಲ್ಲು ವಿದ್ಯೆಯಲ್ಲಿ ಅಂತ ಘೋಷಣೆಯನ್ನು ಮಾಡುವಾಗ ಅಲ್ಲಿ ಕರ್ಣ ಪ್ರತ್ಯಕ್ಷ ಆಗ್ತಾನೆ. ಕರ್ಣ ಹೇಳ್ತಾನೆ, ಇಲ್ಲ ಅದಕ್ಕಿಂತ ನಾನು ಬಿಲ್ಲು ವಿದ್ಯೆಯನ್ನು ಚೆನ್ನಾಗಿ ಮಾಡಬಲ್ಲೆ ಅಂತ ಹೇಳಿದಾಗ ದ್ರೋಣಾಚಾರ್ಯರು ನಿರಾಕರಿಸ್ತಾರೆ. ಯಾಕೆಂದರೆ ರಾಜಕುಮಾರರ ಮಕ್ಕಳಿಗೆ ಮಾತ್ರ ಇಲ್ಲಿ ಪೈಪೋಟಿ ಇರ್ತಕ್ಕಂಥದ್ದು, ಸಾರಥಿಯ ಮಕ್ಕಳಿಗೆ ಈ ಒಂದು ಕಾಂಪಿಟೇಷನಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಇಲ್ಲ ಅಂತವನ್ನ ಮಾತನ್ನು ತಿಳಿಸಿದಾಗ ಅಲ್ಲೇ ಇದ್ದಂತಹ ದುರ್ಯೋಧನ ಕರ್ಣನನ್ನು ತನ್ನ ಕಡೆ ಸೇರಿಸ್ಕೊಂಡು ಒಂದು ರಾಜ್ಯವನ್ನು ಕರ್ಣನಿಗೆ ಕೊಟ್ಟು ಆ ರಾಜ್ಯಕ್ಕೆ ರಾಜನನ್ನಾಗಿ ಮಾಡಿ ನಂತರ ಆ ಒಂದು ಪೈಪೋಟಿಯಲ್ಲಿ, ಬಿಲ್ಲು ವಿದ್ಯಾ ಪೈಪೋಟಿಯಲ್ಲಿ ಪೈಪೋಟಿಯನ್ನು ನಡೆಸಲಿಕ್ಕೆ ಸಹಾಯವನ್ನು ಮಾಡಿಕೊಡ್ತಾನೆ. ಈ ಒಂದು ವಿಷಯವನ್ನು ನಾವು ನೋಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಸೂರ್ಯದೇವನ ಅಂಶದಿಂದ ಹುಟ್ಟಿರ್ತಕ್ಕಂಥವನು ಕರ್ಣ. ಆದ್ದರಿಂದ ಕ್ಷಣಾರ್ಧದಲ್ಲಿ ಅವನಿಗೆ ರಾಜ್ಯ ಸಿಕ್ತು, ರಾಜ್ಯದ ರಾಜ ಆಗ್ತಾನೆ. ಹಾಗೆ ನಮ್ಮ ಜಾತಕದಲ್ಲಿ ಸೂರ್ಯಗ್ರಹ ಎಷ್ಟು ಬಲಿಷ್ಠವಾಗಿರ್ತಾನೆ, ಬಲಿಷ್ಠವಾಗಿದ್ದಾಗ ಸರ್ಕಾರದ ಉದ್ಯೋಗಗಳು, ಸರ್ಕಾರದ ಪದವಿಗಳು ನಮ್ಮನ್ನು ಹುಡುಕಿಕೊಂಡು ಬರ್ತವೆ. ಸರ್ಕಾರದಲ್ಲಿ ಆಗಬೇಕಾದಂಥ ಕೆಲಸಗಳು ಬೇಗ ಬೇಗ ಆಗ್ತವೆ. ಈಗ ಕೆಲವೊಬ್ಬರನ್ನ ನಾವು ನೋಡಿರ್ತೇವೆ, ಅವರು ಏನೂ ಓದಿರೋದಿಲ್ಲ. ಅಂದರೆ ಜಾತಕ ಪ್ರಬಲವಾಗಿದ್ದಾಗ ಯಾವುದೋ ಒಂದು ಸರ್ಕಾರದ ಉದ್ಯೋಗದಲ್ಲಿ ಸೇರ್ಕೊಂಡಿರ್ತಾರೆ, ಒಳ್ಳೆಯ ಸಂಬಳವನ್ನು ತೆಗೆದುಕೊಳ್ತಾ ಇರ್ತಾರೆ. ಈ ರೀತಿಯಾದಂತಹ ಹಲವಾರು ಘಟನೆಗಳನ್ನು, ಹಲವಾರು ಜಾತಕಗಳನ್ನು ನಾವು ನೋಡಿದ್ದೀವಿ. ಅಂದರೆ ಸರ್ಕಾರದ ಉದ್ಯೋಗಕ್ಕೆ, ಸರ್ಕಾರದಲ್ಲಿ ಉನ್ನತಿ ಪದವಿಗಳನ್ನು ಪಡೆಯಲಿಕ್ಕೆ ಈ ಸೂರ್ಯದೇವ ಅಂತಕ್ಕಂತಹವನು ಬಹಳಷ್ಟು ಸಹಾಯವನ್ನು ಮಾಡ್ತಾನೆ. ಅದು ಸೂರ್ಯಗ್ರಹ ಯಾವ ನಕ್ಷತ್ರದಲ್ಲಿದೆ, ಹಾಗೆ ಯಾವ ಮನೆಯಲ್ಲಿ ಕೂತಿದೆ, ಅವೆಲ್ಲವನ್ನು ಕೂಡ ಒಬ್ಬ ಜ್ಯೋತಿಷ್ಯ ಹತ್ರ ತಿಳಿದುಕೊಂಡಾಗ ನಮಗೆ ಸರ್ಕಾರದ ಉದ್ಯೋಗ ಸಿಗುತ್ತಾ ಅಥವಾ ಇಲ್ವಾ ಅಂತಕ್ಕಂಥದ್ದು ನಮಗೆ ಕಂಡು ಬರುತ್ತೆ. ಈಗೆಲ್ಲರೂ ಕೂಡ, ಈಗ ಓದಿದವರು ಎಲ್ಲರಿಗೂ ಕೂಡ ಸರ್ಕಾರದ ಉದ್ಯೋಗ ಬೇಕು. ಎಲ್ಲರೂ ಕೂಡ ನನಗೆ ಗೌರ್ಮೆಂಟ್ ಜಾಬ್ ಗೌರ್ಮೆಂಟ್ ಜಾಬ್ ಅಂತ ಹಿಂದೆ ಹೋಗ್ತಾ ಇರೋದನ್ನು ನಾವು ನೋಡಿದ್ದೀವಿ. ಆ ಗೌರ್ಮೆಂಟ್ ಜಾಬ್ಗೆ ತಕ್ಕಂತೆ ಆ ಜಾತಕವೂ ಕೂಡ ನಮಗೆ ಸಹಾಯವನ್ನು ಮಾಡಬೇಕಾಗತ್ತೆ. ನಾವು ಒಳ್ಳೆ ಡಿಗ್ರಿಯನ್ನು ತೆಗೆದುಕೊಂಡಿದ್ದೀವಿ, ಜಾತಕದಲ್ಲಿ ನಮಗೆ ಸಹಾಯ ಇಲ್ಲ ಅಂದಾಗ ಈ ಗೌರ್ಮೆಂಟ್ ಕೆಲಸವನ್ನು ಬಿಟ್ಟು ಪ್ರೈವೇಟ್ ಜಾಬ್ಗಳನ್ನು ಮಾಡ್ತಾ ಇರೋದನ್ನು ನೋಡಿದ್ದೀವಿ. ಕೆಲವರು ಓದಿರೋದೇ ಇಲ್ಲ, ಯಾರೋ ಅವರ ತಂದೆಯಿಂದ ಬಳುವಳಿ ಆಗಿ ಬಂದಿರುತ್ತೆ, ಇಲ್ಲ ಅವ್ರ ತಾಯಿಯಿಂದ ಅವರ ಯಾರೋ ಎಕ್ಸ್ಪೈರ್ಡ್ ಆಗಿದ್ದಾರೆ ಅಂತ ಅವ್ರಿಗೆ ಬಂದಿರುತ್ತೆ. ಅವ್ರು ಏನೂ ಓದಿರೋದೇ ಇಲ್ಲ, ಆದರೂ ಕೂಡ ಆ ಒಂದು ಗೌರ್ಮೆಂಟ್ ಕೆಲಸ ಅಂತಕ್ಕಂಥದ್ದು ಅವರಿಗೆ ಸಿಗುತ್ತೆ. ಈ ಎಲ್ಲವಕ್ಕೂ ಕಾರಣ ಸೂರ್ಯಗ್ರಹ. ಸೂರ್ಯಗ್ರಹ ಪ್ರಬಲವಾಗಿದ್ದಷ್ಟು ನಿಮ್ಮ ಸರ್ಕಾರಿ ಉದ್ಯೋಗಗಳು, ಹಾಗೆ ಹೇಗೆ ಕರ್ಣ ಕ್ಷಣಾರ್ಧದಲ್ಲಿ ರಾಜ್ಯ ಮತ್ತು ರಾಜ ಹೇಗಾದ, ಈ ಎಲ್ಲವನ್ನು ಕೂಡ ಕೊಡ್ತಕ್ಕಂತಹದ್ದು ಈ ಸೂರ್ಯಗ್ರಹ. ಸೂರ್ಯಗ್ರಹ ಯಾರ ಯಾರ ಜಾತಕದಲ್ಲಿ ಪ್ರಬಲವಾಗಿದೆ ಅವರೆಲ್ಲರೂ ಕೂಡ ರಾಜ ರಾಜಕೀಯವಾಗಿ ಅಥವಾ ಸರ್ಕಾರದ ಉದ್ಯೋಗಗಳಲ್ಲಿ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ಹಾಗೆ ಸೂರ್ಯಗ್ರಹ ಆತ್ಮಕಾರಕ ಅಂತ ಕೇಳ ಅಂತ ಹೇಳಿ ಕೂಡ ಕರಿತೀವಿ ನಾವು. ಆತ್ಮ ಪ್ರಬಲವಾಗಿರುತ್ತೆ ಅಂದರೆ ಧೈರ್ಯಶಾಲಿಗಳಾಗಿರ್ತಾರೆ. ಕೆಲವು ವ್ಯಕ್ತಿಗಳನ್ನು ನಾವು ನೋಡಿದಾಗ ಫಿಸಿಕಲಿ ಅಷ್ಟೊಂದು ಫಿಟ್ ಇರೋದಿಲ್ಲ, ಬಟ್ ಆತ್ಮಬಲ ಅನ್ನತಕ್ಕಂಥದ್ದು ಯಾವುದೇ ಕೆಲಸಗಳನ್ನು ನಿರ್ವಹಿಸ್ತಕ್ಕಂತಹ ಆತ್ಮಸ್ಥೈರ್ಯ ಅಂತಕ್ಕಂಥದ್ದು ಅವರಲ್ಲಿ ಜಾಸ್ತಿ ಇರುತ್ತೆ. ಯಾವುದೇ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಕೊಟ್ಟರೂ ಕೂಡ ಅವರು ನಿಭಾಯಿಸಬಲ್ಲರು ಅಂತಕ್ಕಂಥದ್ದನ್ನು, ಯಾವುದೇ ದೊಡ್ಡ ದೊಡ್ಡ ಉದ್ಯೋಗಗಳನ್ನು ಕೊಟ್ಟರು, ದೊಡ್ಡ ಹುದ್ದೆಗಳನ್ನು ಕೊಟ್ಟರೂ ಕೂಡ ಅವರು ನಿಭಾಯಿಸ್ತಾರೆ. ಈ ರೀತಿಯಾದಂತಹ ಎಲ್ಲವೂ ಕೂಡ ಇರ್ತಕ್ಕಂಥದ್ದು ಈ ಸೂರ್ಯದೇವನಿಂದ. ಹಾಗೆ ಈ ಸೂರ್ಯದೇವ ಹೇಗೆ ಆತ್ಮಕಾರಕ, ಹೇಗೆ ಸರ್ಕಾರದ ಉದ್ಯೋಗಗಳಿಗೆ ಕಾರಕ, ಹಾಗೆ ಕೂಡ ಸೂರ್ಯದೇವ ತಂದೆಗೆ ಕೂಡ ಕಾರಕ. ಈಗ ಒಬ್ಬ ಜಾತಕರ ತಂದೆಯನ್ನು ನಾವು ಆ ಜಾತಕದಲ್ಲಿ ನೋಡ್ತೀವಿ ಅಂತ ಹೇಳಿದ್ರೆ ಈ ಸೂರ್ಯಗ್ರಹವನ್ನು ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನೋಡ್ತೀವಿ. ಅಂದರೆ ಎಷ್ಟು ಪ್ರಬಲವಾಗಿದೆ ಸೂರ್ಯಗ್ರಹ, ಎಷ್ಟು ಪ್ರಬಲವಾಗಿರ್ತಾರೆ, ಅವರ ತಂದೆ ಕೂಡ ರಾಜಕೀಯವಾಗಿ ಇರ್ಬೋದು ಅಥವಾ ಸರ್ಕಾರದ ಉದ್ಯೋಗಗಳಲ್ಲಾಗಿರ್ಬೋದು, ಹಾಗೆ ಒಂದು ಚಿಕ್ಕ ಒಂದು ಪಟ್ಟಣದ ಗ್ರಾಮ ಪಂಚಾಯತಿ ಸದಸ್ಯ ಆಗಿರ್ಲು ಆಗಿದ್ದರೂ ಕೂಡ ಇರಬಹುದು. ಈ ರೀತಿಯಾದಂತಹ ಒಂದು ತಂದೆಗೆ ಕಾರಕನಾಗಿರ್ತಕ್ಕಂತಹದ್ದು ಕೂಡ ಈ ಒಂದು ಸೂರ್ಯಗ್ರಹ. ಅಂದರೆ ಸೂರ್ಯ ಚೆನ್ನಾಗಿದ್ದಾನೆ ಅಂತ ಹೇಳಿದ್ರೆ ನಿಮ್ಮ ಆತ್ಮಬಲ ಚೆನ್ನಾಗಿರುತ್ತೆ, ಸರ್ಕಾರದ ಉದ್ಯೋಗಗಳು ನಿಮಗೆ ಈಸಿಯಾಗಿ ಸಿಗುತ್ತೆ. ಸರ್ಕಾರದಿಂದ ಆಗಬೇಕಾದಂತಹ ಕೆಲಸಗಳು, ಉದ್ಯೋಗ ಸಿಕ್ಕಿಲ್ಲ ಅಂದರೂ ಕೂಡ ಈಗ ಸರ್ಕಾರದಿಂದ ನನಗೆ ಯಾವುದೋ ಒಂದು ಕೆಲಸ ಆಗಬೇಕು ಅಂದಾಗ ಆ ಕೆಲಸ ಅತ್ಯಂತ ಬೇಗ ಆಗ್ತಕ್ಕಂತಹದ್ದು. ಹಾಗೆ ರಾಜಕೀಯವಾಗಿ ನಿಮಗೆ ಏನಾದರೂ ಕೆಲಸಗಳಾಗಬೇಕು ಅಂದರೆ ಅದು ಆದಷ್ಟು ಬೇಗ ಆಗ್ತಕ್ಕಂತಹದ್ದು. ಹಾಗೆ ನಿಮ್ಮ ತಂದೆ ಅಷ್ಟು ಸ್ಟ್ರಾಂಗ್ ಇರ್ತಾರೆ, ನಿಮ್ಮ ತಂದೆಯ ಸಪೋರ್ಟ್ ನಿಮಗೆ ಜಾಸ್ತಿ ಸಿಗುತ್ತೆ. ನಿಮ್ಮ ತಂದೆ ಕಡೆಯಿಂದ ಬರಬೇಕಾಗಿದ್ದಂತಹ ಬಳುವಳಿಗಳು ಏನೇನಿದೆ ಅದೆಲ್ಲವೂ ಕೂಡ ನಿಮಗೆ ಸಿಗುತ್ತೆ. ಇದಿಷ್ಟು ಸೂರ್ಯಗ್ರಹ ನಿಮ್ಮ ಜಾತಕದಲ್ಲಿ ಎಷ್ಟು ಪ್ರಬಲವಾಗಿದೆ, ಯಾವ ಮನೆಯಲ್ಲಿದೆ, ಈ ಒಂದು ಆಧಾರದ ಮೇಲೆ ನಿಮಗೆ ಅದರ ಅನುಗುಣವಾಗಿ ನಿಮಗೆ ಸಿಗ್ತಾ ಹೋಗುತ್ತೆ. ಚಕ್ರದ ಸಪ್ತ ಕುದುರೆಗಳನ್ನು ಹೊಂದಿರತಕ್ಕಂತಹ ರಥದ ಮೇಲೆ ಸಂಚಾರವನ್ನು ಮಾಡ್ತಕ್ಕಂಥವನಾಗಿರ್ತಾನೆ. ಹಾಗೆ ಸೂರ್ಯದೇವನಿಗೆ ಇಬ್ಬರು ಹೆಂಡತಿಯರಿರ್ತಾರೆ. ಮೊದಲನೆಯದಾಗಿ ಸಂಚಿಕೆ ಅಂತ ಹೇಳಿ ಮೊದಲನೇ ಹೆಂಡತಿ. ಈ ಸಂಚಿಕೆಗೆ ಮನು ಮತ್ತು ಯಮ ಅಂತಕ್ಕಂತಹ ಇಬ್ಬರು ಗಂಡು ಮಕ್ಕಳಿರ್ತಾರೆ. ಹಾಗೆ ಯಮುನೆ ಅಂತಕ್ಕಂತಹ ಒಂದು ಹೆಣ್ಣು ಮಗು ಕೂಡ ಇರುತ್ತೆ. ಹಾಗೆ ಎರಡನೇ ಹೆಂಡತಿ ಛಾಯಾದೇವಿ. ಇವರಿಬ್ಬರಿಗೆ ಜನಿಸಿದಂತಹದ್ದು ನಮ್ಮ ಶನಿ ಪರಮಾತ್ಮ. ಹಾಗೆ ಚಾವರ್ಣಿ ಮತ್ತು ಭದ್ರೆ ಅಂತಕ್ಕಂತಹ ಇಬ್ಬರು ಹೆಣ್ಮಕ್ಳಿರ್ತಾರೆ. ಈ ಶನಿ ಪರಮಾತ್ಮ ಮತ್ತು ಸೂರ್ಯದೇವ ಇಬ್ಬರು ತಂದೆ ಮಕ್ಕಳಾಗಿದ್ದರೂ ಕೂಡ ಅವರ ಮಧ್ಯೆ ಹೇಗೆ ವೈಮನಸ್ಸು ಬಂತು ಅಂತಕ್ಕಂಥದ್ದನ್ನು ನಾವು ಈ ಶನಿಗ್ರಹದ ಬಗ್ಗೆ ತಿಳಿದುಕೊಳ್ಳುವಾಗ ಸಂಪೂರ್ಣವಾಗಿ ನಿಮಗೆ ಆ ವಿಷಯದ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಸೂರ್ಯಗ್ರಹಕ್ಕೆ ನಮ್ಮ ಸಂಖ್ಯಾಶಾಸ್ತ್ರದಲ್ಲಿ ನಾನು ಆಲ್ರೆಡಿ ನನ್ನ ಸಂಖ್ಯಾಶಾಸ್ತ್ರದ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಸಂಖ್ಯಾಶಾಸ್ತ್ರದಲ್ಲಿ ಸೂರ್ಯಗ್ರಹನಿಗೆ ನಂಬರ್ ಒನ್ ಸ್ಥಾನವನ್ನು ಕೊಟ್ಟಿರ್ತಕ್ಕಂಥದ್ದು. ಒನ್ ಅಂತ ಎಲ್ಲೆಲ್ಲಿ ಬರುತ್ತೆ ನಿಮಗೆ ಅಲ್ಲೆಲ್ಲವೂ ಕೂಡ ಸೂರ್ಯಗ್ರಹ ಪ್ರತಿನಿಧಿಸ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಹಾಗೆ ಸೂರ್ಯನಿಗೆ ನವರತ್ನಗಳಲ್ಲಿ ಈ ಮಾಣಿಕ್ಯವನ್ನು ಕೊಟ್ಟಿರ್ತಕ್ಕಂಥದ್ದು. ನೀವು ಯಾರಿಗಾದರೂ ಮಾಣಿಕ್ಯವನ್ನು ಧರಿಸಲಿಕ್ಕೆ ನಿಮಗೆ ಜ್ಯೋತಿಷಿಗಳು ಹೇಳಿದ್ದಾರೆ ಅಂತ ಹೇಳಿದ್ರೆ ನಿಮ್ಮ ಜಾತಕದಲ್ಲಿ ಸೂರ್ಯಗ್ರಹ ಪ್ರಬಲವಾಗಿದೆ, ಅಂದರೆ ಸೂರ್ಯ ಚೆನ್ನಾಗಿದ್ದಾನೆ, ಆ ಮಾಣಿಕ್ಯವನ್ನು ಧರಿಸಿಕೊಂಡು ಇನ್ನೂ ಆ ಸೂರ್ಯಗ್ರಹದಿಂದ ಸಿಗ್ತಕ್ಕಂತಹ ಶಕ್ತಿಯನ್ನು ವೃದ್ಧಿಸಿಕೊಳ್ಳಿಕ್ಕೆ ಅದನ್ನು ನಿಮಗೆ ಸಜೆಷನ್ ಆಗಿ ನೀಡಿರ್ತಾರೆ. ಹಾಗೆ ಗಿಡವನ್ನು ನಾವು ನೋಡೋದಾದರೆ ಈ ಎಕ್ಕದ ಗಿಡವನ್ನು ಸೂರ್ಯದೇವನಿಗೆ ಬಹಳ ಇಷ್ಟವಾದಂತಹ ಗಿಡ ಅಂತ ಹೇಳಿ ನಾವು ಈ ಜ್ಯೋತಿಷ ಶಾಸ್ತ್ರದಲ್ಲಿ ನೋಡ್ಬೋದು. ಹಾಗೆ ಸೂರ್ಯದೇವನಿಗೆ ಇಷ್ಟವಾದಂತಹ ನೈವೇದ್ಯ ಬಂದು ಗೋಧಿ ಅನ್ನವನ್ನು ಸೂರ್ಯದೇವನಿಗೆ ನೈವೇದ್ಯವಾಗಿ ನೀಡ್ತಕ್ಕಂತಹದ್ದು. ಹಾಗೆ ಈ ಸೂರ್ಯದೇವನ ಅದಿತಿ ಬ ಅಧಿ ದೇವತೆ ಬಂದು ಅಗ್ನಿ.
ಮತ್ತು ಶಿವ. ಹಾಗೆ ಈ ಮನುಷ್ಯನ ದೇಹದಲ್ಲಿ ಸೂರ್ಯದೇವನನ್ನು ನಾವು ಕಣ್ಣಿಗೆ ಹೋಲಿಸ್ತೇವೆ. ನಿಮಗೆ ಯಾರಾದರೂ ಕಣ್ಣಿನ ತೊಂದರೆ ಇತ್ತು ಅಂತ ಹೇಳಿದ್ರೆ ನಿಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸೂರ್ಯದೇವನನ್ನು ನೋಡಿ ಪರಿಗಣನೆಗೆ ತೆಗೆದುಕೊಳ್ತಾರೆ. ಅದಕ್ಕೋಸ್ಕರವಾಗಿಯೇ ಈ ಸೂರ್ಯ ನಮಸ್ಕಾರವನ್ನು ಮಾಡಿ ಅಂತ ಹೇಳಿ ನಮ್ಮ ಸನಾತನ ಧರ್ಮದಲ್ಲಿ ನಿಮಗೆ ಹೇಳ್ತಕ್ಕಂಥದ್ದು, ಸೂರ್ಯ ನಮಸ್ಕಾರ ಎಷ್ಟು ಒಳ್ಳೆಯದು ಅಂತ ಹೇಳಿ. ಈ ಸೂರ್ಯ ನಮಸ್ಕಾರದಿಂದ ಆಗ್ತಕ್ಕಂಥ ಪ್ರಯೋಜನಗಳನ್ನೆಲ್ಲ ಇನ್ನೊಂದು ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇದಿಷ್ಟು ಕೂಡ ನಮ್ಮ ಜ್ಯೋತಿಷ್ಯ ಶಾಸ್ತ್ರದ ರಾಜಗ್ರಹ, ಹಾಗೆ ನಮ್ಮ ವೈಜ್ಞಾನಿಕವಾಗಿ ಬರ್ತಕ್ಕಂತಹ ಸೌರಮಂಡಲದಲ್ಲಿ ಕಾಣಸಿಗ್ತಕ್ಕಂತಹ ರಾಜಗ್ರಹ ನಮ್ಮ ಸೂರ್ಯದೇವನ ಬಗ್ಗೆ ಇದಿಷ್ಟು ಕೂಡ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಈ ಸೂರ್ಯದೇವನನ್ನು ಕುರಿತು ಅಗ್ನಿಹೋತ್ರ ಅಂತ ಹೇಳಿ ಮಾಡ್ತಕ್ಕಂಥದ್ದನ್ನು ನಾವು ನೋಡಬಹುದು. ಸೂರ್ಯೋದಯ ಹಾಗೆ ಸೂರ್ಯಾಸ್ತದ ಸಮಯದಲ್ಲಿ ಈ ಅಗ್ನಿಹೋತ್ರವನ್ನು ಮಾಡ್ತಕ್ಕಂಥದ್ದು. ಈ ಅಗ್ನಿಹೋತ್ರ ಅಂತಕ್ಕಂಥದ್ದು ಬಹಳ ಪವರ್ಫುಲ್ ಆಗಿರ್ತಕ್ಕಂಥದ್ದು. ನೀವೇ ನಿಮ್ಮ ಮನೆಗಳಲ್ಲಿ ನೀವೇ ಮಾಡ್ಕೊಳ್ತಕ್ಕಂತಹ ವಿಧಾನ ಅದು. ಈ ಅಗ್ನಿಹೋತ್ರದ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಇನ್ನೊಂದು ಸಂಚಿಕೆಯಲ್ಲಿ ನಿಮಗೆ ಅದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಆಲ್ರೆಡಿ ನಾನು ಮೂರ್ನಾಲ್ಕು ಸಲ ಮಾಡಿದ್ದೀನಿ. ಅದನ್ನು ಯಾವ ರೀತಿ ಮಾಡಬೇಕು, ಅದನ್ನು ಮಾಡುವ ವಿಧಾನ ಹೇಗೆ, ಅವೆಲ್ಲವನ್ನು ಕೂಡ ಇನ್ನೊಂದು ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಇದೆಲ್ಲವೂ ಕೂಡ ಸೂರ್ಯದೇವನಿಂದ ನಮ್ಮ ಮನುಷ್ಯನ ಜಾತಕಗಳಿಗೆ ಹಾಗೆ ಭೂಮಿಯ ಮೇಲೆ ಇರ್ತಕ್ಕಂತಹ ಎಲ್ಲ ಜೀವರಾಶಿಗಳಿಗೆ ಸೂರ್ಯದೇವನಿಂದ ಆಗ್ತಕ್ಕಂತಹ ಅನುಕೂಲಗಳು ಯಾವ್ಯಾವು ಅನ್ನೋದನ್ನು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು.